ಓಕೆ, ತಮ್ಮೆಲ್ಲರಿಗೂ welcome to Kishkindha. ಈ ಒಂದು ನಗರಿಯಲ್ಲಿ ಪ್ರಕೃತಿ ಸೌಂದರ್ಯ ಮಧ್ಯದಲ್ಲಿ ನಾವಿದ್ದೀವಿ. ಸರ್, ನಾನು ವಿಜಯಪುರದ ಗೈಡ್ ರಾಜಶೇಖರ್. ಇಲ್ಲಿ ನೋಡ್ತಾ ಇರೋದು ನಾವೀಗ ಮುರಳಿ ಗೆಸ್ಟ್ ಹೌಸ್ ನಲ್ಲಿ ಇದ್ದೀವಿ. ಸೊ ಈ ಒಂದು ಪ್ರಕೃತಿಯ ಸೊಬಗು, ಇಲ್ಲಿ ಒಂದು ವಾತಾವರಣ ತುಂಬಾ ಖುಷಿ ಕೊಡ್ತಾ ಇದೆ. ಯಾಕೆಂದ್ರೆ ನಾನು ಬಂದಿದ್ದು ಪ್ರಪ್ರಥಮವಾಗಿ. ನಮ್ದೆಲ್ಲ ವಿಜಯಪುರ ಪ್ಲೇನ್ ಸಿಟಿ, ಸೊ ಇವೆಲ್ಲ ಬೆಟ್ಟ ಗುಡ್ಡಗಳ ಸಿಟಿ ಅಂತ ಕರಿಬಹುದು. ಸೊ ಅದರಲ್ಲಿ ಮೇಲಾಗಿ ಕಿಷ್ಕಿಂದ ಒಂದು ಪ್ರಸಿದ್ಧ ಸ್ಥಾನ. ಸೊ ಅದರಲ್ಲಿ ಈ ಒಂದು ರೆಸಾರ್ಟ್ ಈಗ ಇಲ್ಲಿ ಅವರು ಸೌಲಭ್ಯಗಳು ಇಲ್ಲಿ ಸಾಕಷ್ಟು ನೋಡ್ತಾ ಇದ್ದಾರೆ. ರೂಮ್ಗಳು ಕೂಡ ಅವೈಲೇಬಲ್ ಇವೆ. ಸೊ ನೀವೆಲ್ಲ ಬಂದವರು ಕೂಡ ಇಲ್ಲಿ ಒಂದು ಪ್ರಕೃತಿ ಸವಿಬಹುದು ಮತ್ತೆ ಆ ತರ ಸವಿಲಿಕ್ಕೆ ಈ ಒಂದು ಸಮಯ ಈ ಕೂಡ ಉಚಿತವಾಗಿದೆ. ಯಾಕಂದ್ರೆ ಇದು not is a hot, is very climate is very good time ಅಂತ ನಾವು ಕರಿಬಹುದು. ಸೊ ಪ್ರಕೃತಿ ಮುಂದೆ ನಾವೆಲ್ಲ ಇದ್ದೀವಿ. ಇದೊಂದು ಪ್ರಕೃತಿಯ ಸೊಬಗು, ಸೌಂದರ್ಯ. ಸೊ ಈ ತರ ಸಿಗೋದು ಇಡೀ ವಿಶ್ವದಲ್ಲಿ ಇಲ್ಲ ಅಂತ ನಾವು ಕೂಡ ಕರಿಬಹುದು. ಸೊ ಅದಕ್ಕಾಗಿ ದಯವಿಟ್ಟು ಆ, ಪ್ರಸ್ತುತ ನೀವು ಎಷ್ಟು ಪ್ರೇಕ್ಷಕರಿದ್ದೀರಾ, ಇಡೀ ಭಾರತದಲ್ಲಿ, ವರ್ಲ್ಡ್ ನಲ್ಲಿ ಕೂಡ ಇದ್ದವರು ಕೂಡ ಬಂದು ಈ ಒಂದು ಸ್ಥಳದಲ್ಲಿ ನಾವು ಅದನ್ನ ಅವಕಾಶ ಕಲ್ಪಿಸಬಹುದು. So definite of the Murali ಅತಿಥಿ ಗೃಹ ನೋಡ್ರಿ. ಸೊ ಕೊಟ್ಟಂತ ಸಾಕಷ್ಟು ಇಲ್ಲಿ ವಿಷಯಗಳಿವೆ. ಸ್ಕ್ಯಾನರ್ ಕೂಡ ಇದೆ, ಆನ್ಲೈನ್ ಕೂಡ ನೀವು ಇದನ್ನ ಮಾಡಬಹುದು. So thank you, thank you very much of in Murali guest house. ನಾನು ವಿಜಯಪುರದ ಗೈಡ್ ರಾಜಶೇಖರ್, ಒಬ್ಬ ಪ್ರವಾಸಿ ಮಾರ್ಗದರ್ಶಿಯಾಗಿ ನನ್ನ ಮನದ ವಿಷಯವನ್ನ ತಮಗೆ ಹೇಳ್ತಾ ಇದ್ದೀನಿ. Thank you sir, thank you very much.